ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಬಂದಿದೆ. ಆ ನ್ಯೂಸ್ ಬಗ್ಗೆ ಒಂದಷ್ಟು ವಿಚಾರಗಳನ್ನು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಜೊತೆಗೆ ಮಾರ್ಕೆಟ್ ಅಲ್ಲಿ ಈಗಾಗಲೇ ನೆಗೆಟಿವಿಟಿ ಇದೆ ಸದ್ಯದ ಮಟ್ಟಿಗೆ. ಸೊ ಇದೇನಾದ್ರೂ ಪಾಸಿಟಿವ್ ಆಗ್ಬೋದಾ ನಾಳೆ ಅನ್ನೋದನ್ನು ಕೂಡ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಸೊ ಬನ್ನಿ, ಆ ನ್ಯೂಸ್ ಏನು ಅಂತ ನೋಡೋಣ. ಗೆಳೆಯರೆ, ನಿನ್ನೆಯ ವಿಡಿಯೋದಲ್ಲಿ ಒಂದು ವಿಷಯನ ಹೇಳಿದ್ದೆ. ಇವತ್ತು ನಮ್ಮ ದೇಶದ ಇನ್ಫ್ಲೇಷನ್ ಡೇಟಾ ರಿಲೀಸ್ ಆಗುತ್ತೆ. ಆ ಡೇಟಾ ಹೇಗಿದೆ ಅನ್ನೋದನ್ನ ನೋಡ್ಬೇಕು. ಅದ್ರ ಮೇಲೆ ಕೂಡ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಡಿಪೆಂಡ್ ಆಗಿರುತ್ತೆ ಅಂತ. ಸೊ ಫೈನಲಿ ಇವತ್ತು ಇನ್ಫ್ಲೇಷನ್ ಡೇಟಾ ರಿಲೀಸ್ ಆಗಿದೆ. ಅದು ಯಾವ ರೀತಿ ಇದೆ ಅನ್ನೋದನ್ನ ನೋಡೋಣ. ಇಲ್ಲ ಹೆಡ್ಲೈನ್ ಅಲ್ಲಿ ನೋಡಬಹುದು, India's January C P I inflation eases to five point ten percent, core inflation drops to three point six percent. So headline ಅಲ್ಲಿ ಏನೋ ಇದೆ ಈಸಸ್ ಅಂತ ನೋಡೋಣ. ಇದ್ರ ಬಗ್ಗೆ ಒಂದಷ್ಟು ವಿಚಾರಗಳನ್ನ ತಿಳ್ಕೊಂಡು ಅದ ನಂತರ ಎಸ್ಟಿಮೇಷನ್ಸ್ ಎಷ್ಟಿತ್ತು, ಅದಕ್ಕಿಂತ ಕಡಿಮೆ ಬಂದಿದ್ಯಾ, ಜಾಸ್ತಿ ಬಂದಿದ್ಯಾ ಅಥವಾ ಅಷ್ಟೇ ಬಂದಿದ್ಯಾ, ಇದ್ರ ಮೇಲೆ ಮಾರ್ಕೆಟ್ ರಿಯಾಕ್ಟ್ ಮಾಡುವಂತ ಚಾನ್ಸಸ್ ಇರುತ್ತೆ. ಸೊ ಅದನ್ನು ಕೂಡ ತಿಳ್ಕೊಳ್ಳೋಣ. ಸೊ ಗೆಳೆಯರೆ, ಅಗೇನ್ ಸೇಮ್ ಹೆಡ್ಲೈನ್ ನೋಡಬಹುದು. ಅದನ್ನೇ ನಾನು ಓಪನ್ ಮಾಡಿದ್ದೀನಿ ಆ ನ್ಯೂಸ್ ಅನ್ನ. ಸೊ ಇಲ್ಲಿ ಡೌನ್ ಗೆ ಬಂದ್ರೆ ಓವರ್ ಆಲ್ ಇನ್ಫ್ಲೇಷನ್ ಡೇಟಾ ಇದೆ. ಎಸ್ಪೆಷಲಿ ಡಿಸೆಂಬರ್ ಮಂತ್ ನೋಡಬಹುದು, five point six nine percent ಬಂದಿತ್ತು. ಸೊ ಈಗ ಫೈವ್ ಪಾಯಿಂಟ್ ಟೆನ್ ಪರ್ಸೆಂಟ್ ಬಂದಿದೆ. C P I inflation figure is as per expectations, with economists having predicted prices likely to rose five point zero nine percent. So ಅಂದ್ರೆ ಎಸ್ಟಿಮೇಷನ್ಸ್ ಇತ್ತು five point zero nine percent ಬರ್ಬೋದು ಅನ್ನೋಂಥದ್ದು. ಆದ್ರೆ ಬಂದಿರೋದು five point one zero percent, just zero point zero one percent ಜಾಸ್ತಿ ಆಗಿದೆ. ಆಲ್ಮೋಸ್ಟ್ ಫ್ಲಾಟ್ ಅಂತ ಹೇಳ್ಬೋದು. ಅಂದ್ರೆ ಎಸ್ಟಿಮೇಷನ್ಸ್ ಎಷ್ಟಿತ್ತು ಅಲ್ಲಿಗೆ ಬಂದು ನಿಂತಿದೆ ಇನ್ಫ್ಲೇಷನ್. ಸೊ ಓವರ್ ಆಲ್ ನೋಡಬಹುದು, month on month zero point one percent change ಆಗಿದೆ. ಎಸ್ಪೆಷಲಿ ಫುಡ್ ಇನ್ಫ್ಲೇಷನ್ ತುಂಬಾ ಇಂಪಾರ್ಟೆಂಟ್ ರೋಲ್ ಅನ್ನು ಪ್ಲೇ ಮಾಡೋದು. ಸೊ ಫುಡ್ ಇನ್ಫ್ಲೇಷನ್ ಅಲ್ಲಿ zero point seven percent down fall ಕಂಡು ಬಂದಿದೆ. ಏಟ್ ಪಾಯಿಂಟ್ ತ್ರೀ ಪರ್ಸೆಂಟ್ ಇದೆ ಓವರ್ ಆಲ್ ಫುಡ್ ಇನ್ಫ್ಲೇಷನ್. ಇದರಲ್ಲಿ around zero point seven percent ಕಡಿಮೆ ಆಗಿದೆ. ಅದರಲ್ಲಿ ಸೆರಿಯಲ್ಸ್ ಸ್ವಲ್ಪ ಜಾಸ್ತಿ ಆಗಿದೆ ನೋಡಬಹುದು, ಜೀರೋ ಪಾಯಿಂಟ್ ಏಟ್ ಪರ್ಸೆಂಟ್ ಜಾಸ್ತಿ ಆಗಿದೆ. Meat and fish zero point nine percent ಜಾಸ್ತಿ ಆಗಿದೆ. ಎಡಿಬಲ್ ಆಯಿಲ್ಸ್ ಅಲ್ಲಿ ಜೀರೋ ಪಾಯಿಂಟ್ ಸೆವೆನ್ ಪರ್ಸೆಂಟ್ ಕಡಿಮೆ ಆಗಿದೆ. ಫ್ರೂಟ್ಸ್ ಅಲ್ಲಿ ಟೂ ಪರ್ಸೆಂಟ್ ಕಡಿಮೆ ಆಗಿದೆ. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ವೆಜಿಟಬಲ್ಸ್ ಕೂಡ ಫೋರ್ ಪಾಯಿಂಟ್ ಟೂ ಪರ್ಸೆಂಟ್ ಕಡಿಮೆ ಆಗಿದೆ. Pulses zero point nine percent ಕಡಿಮೆ ಆಗಿದೆ. Clothing and footwear zero point two percent ಜಾಸ್ತಿ ಆಗಿದೆ. ಹೌಸಿಂಗ್ ಅಲ್ಲಿ zero point four percent up ಆಗಿದೆ. ಫ್ಯೂಯಲ್ ಅಂಡ್ ಲೈಟ್ ಅಲ್ಲಿ zero point four percent up ಆಗಿದೆ. ಮಿಸ್ಲೇನಿಯಸ್ ಅಲ್ಲಿ zero point two percent up ಆಗಿದೆ. ಓವರ್ ಆಲ್ ಫುಡ್ ಇನ್ಫ್ಲೇಷನ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಫುಡ್ ಇನ್ಫ್ಲೇಷನ್ ಅಲ್ಲಿ zero point seven percent down ಆಗಿದೆ. ಓವರ್ ಆಲ್ ಎಸ್ಟಿಮೇಷನ್ಸ್ ಎಷ್ಟಿತ್ತು ಅಲ್ಲಿಗೆ ಬಂದು ರೀಚ್ ಆಗಿದೆ. ಹಾಗೆ ಹಿಂದೆ ಆರ್ ಬಿ ಐ ಏನ್ ಹೇಳಿತ್ತು ಅದನ್ನ ತಿಳ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇಲ್ಲಿ ನೋಡಬಹುದು, while headline retail inflation cooled in January, it has now spent fifty two consecutive months above the Reserve Bank of India's medium term target of four percent. R B I four percent target ಅನ್ನು ಹಾಕೊಂಡು ಕೂತಿದೆ. ಆದ್ರೆ ಕಳೆದ ಐವತ್ತೆರಡು ತಿಂಗಳಿಂದ ಕೂಡ ಅದು ಫೋರ್ ಪರ್ಸೆಂಟ್ ಮೇಲೇನೆ ಬರ್ತಾ ಇದೆ. ಬಟ್ ಇನ್ನೊಂದೇನಿರುತ್ತೆ, two percent to six percent ಇದ್ರೆ ಅದನ್ನ ಅವರೇಜ್ ಪರ್ಫಾರ್ಮೆನ್ಸ್ ಅಥವಾ ಬಿಲೋ ಸಿಕ್ಸ್ ಪರ್ಸೆಂಟ್ ಇದೆ ಅಂತಂದ್ರೆ ಸ್ಟಿಲ್ ಮ್ಯಾನೇಜಬಲ್ ಲಿಮಿಟ್ಸ್ ಅಂತ ಕೂಡ ಹೇಳ್ತಾರೆ. ಸೊ ನೋಡಬಹುದು, however inflation has now within the tolerance range of two percent to six percent for the fifth month in a row. ಅಂದ್ರೆ ಲಾಸ್ಟ್ ಐದು ತಿಂಗಳಿಂದ ಕೂಡ ಸಿಕ್ಸ್ ಪರ್ಸೆಂಟ್ ಒಳಗಡೆ ಬರ್ತಾ ಇದೆ. ಇದು ಆಕ್ಚುಲಿ ಪಾಸಿಟಿವ್ ಪಾಯಿಂಟ್ ಅಂತಾನೆ ಕನ್ಸಿಡರ್ ಮಾಡ್ತಾರೆ. ಯಾಕೆಂತಂದ್ರೆ ಅದನ್ನ ಮ್ಯಾನೇಜಬಲ್ ಲಿಮಿಟ್ಸ್ ಅಲ್ಲಿ ಇದೆ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಆರ್ ಬಿ ಐ ಕೂಡ ಅವ್ರದ್ದು ಫೋರ್ ಪರ್ಸೆಂಟ್ ಟಾರ್ಗೆಟ್ ಇದೆ, ಆದ್ರೆ ಅದನ್ನ ಫೋರ್ ಪರ್ಸೆಂಟ್ ಗೆ ಕಂಟ್ರೋಲ್ ಮಾಡ್ಲಿಕ್ಕೆ ಖಂಡಿತ ಯಾರ ಕೈಲೂ ಇರೋದಿಲ್ಲ. ಡ್ಯೂ ಟು ವೇರಿಯಸ್ ರೀಸನ್ಸ್ ಗೆ ಇನ್ಫ್ಲೇಷನ್ ಅಪ್ ಆಗೋದು, ಡೌನ್ ಆಗೋದು ಮಾಡುತ್ತೆ. ಹಾಗೆ last R B I M P C meeting ಅಲ್ಲಿ ಶಕ್ತಿಕಾಂತ ದಾಸ್ ಅವರು ಈ ಕ್ವಾರ್ಟರ್ ಅಲ್ಲಿ, ಅಂದ್ರೆ ಕ್ಯೂ ಫೋರ್ ಅಲ್ಲಿ ಅರೌಂಡ್ ಫೈವ್ ಪರ್ಸೆಂಟ್ ಇನ್ಫ್ಲೇಷನ್ ಇರಬಹುದು ಅನ್ನೋ ಎಸ್ಟಿಮೇಷನ್ಸ್ ಅನ್ನ ಕೊಟ್ಟಿದ್ರು. ಸೊ ನೀವು ಇಲ್ಲಿ ನೋಡಬಹುದು, C P I inflation is seen at five percent in the current quarter before easing four percent in July September. ಅಂದ್ರೆ next coming July and September ಏನಿರುತ್ತೆ ಕ್ಯೂ ಟೂ, ಅದರಲ್ಲಿ ಅಪ್ ಟು ಫೋರ್ ಪರ್ಸೆಂಟ್ ಬರ್ಬೋದು ಅನ್ನೋಂತ ಎಸ್ಟಿಮೇಷನ್ಸ್ ಅನ್ನ ಅವರು ಕೊಟ್ಟಿದ್ದಾರೆ. ಈ ಕ್ವಾರ್ಟರ್ ಅಲ್ಲಿ ಫೈವ್ ಪರ್ಸೆಂಟ್ ಟಾರ್ಗೆಟ್ ಇಟ್ಟಿದ್ದಾರೆ. ಸೊ ಮೊದಲನೇ ತಿಂಗಳು ಈಗ ಬಂದಿದೆ ಡೇಟಾ, ನೆಕ್ಸ್ಟ್ ಫೆಬ್ರವರಿದು ಹಾಗೂ ಮಾರ್ಚ್ ಬರಬೇಕಾಗುತ್ತೆ ಮುಂದೆ. ಸೊ ಆಲ್ಮೋಸ್ಟ್ ಅವರ ಟಾರ್ಗೆಟ್ ಏನಿದೆ ಫೈವ್ ಪಾಯಿಂಟ್ ಜೀರೋ ಪರ್ಸೆಂಟ್ ಅಂದ್ರೆ ಅಥವಾ ಫೈವ್ ಪರ್ಸೆಂಟ್, ಆಲ್ಮೋಸ್ಟ್ ಲಿಮಿಟ್ ಹತ್ರನೇ ಇದೆ. ಫೈವ್ ಪಾಯಿಂಟ್ ಒನ್ ಬಂದಿದೆ. ಓಕೆ, it's manageable ಅಂತಾನೆ ಹೇಳ್ಬೋದು. ಯಾಕಂದ್ರೆ ನೆಕ್ಸ್ಟ್ ಟೂ ಕ್ವಾರ್ಟರ್ಸ್ ಇನ್ನು ಬರೋದಿದೆ, ಹಾಗಾಗಿ ಅಲ್ಲಿ ಡಿಫರೆನ್ಸ್ ಆದೇ ಆಗುತ್ತೆ. ಸೊ ಸ್ಟಿಲ್ ಮ್ಯಾನೇಜಬಲ್ ಲಿಮಿಟ್ಸ್ ಅಲ್ಲಿ ಕಂಡು ಬರ್ತಾ ಇದೆ. ಜೊತೆಗೆ ಆರ್ ಬಿ ಐ ಎಕ್ಸ್ಪೆಕ್ಟೇಷನ್ ಏನಿತ್ತು ಅಥವಾ ಎಸ್ಟಿಮೇಷನ್ಸ್ ಏನಿತ್ತು ಅದೇ ರೇಂಜ್ ಅಲ್ಲಿ ಇದೆ. ಸೊ ಇದು ಮಾರ್ಕೆಟ್ಗೆ ಪಾಸಿಟಿವ್ ಕೂಡ ಹೌದು. ಸೊ ನಾನು ನಿನ್ನೆ ವಿಡಿಯೋದಲ್ಲಿ ಇನ್ವೆಸ್ಟಿಂಗ್ ಡಾಟ್ ಕಾಮ್ ನ ಈ ಎಸ್ಟಿಮೇಷನ್ಸ್ ಕೂಡ ಕವರ್ ಮಾಡಿದ್ದು. ಫೋರ್ಕಾಸ್ಟ್ ನೋಡಬಹುದು, five point zero nine percent ಇದೆ ಅಂತ. ಸೊ ಬಂದಿರೋದು five point one zero percent ಬಂದಿದೆ. ಸೊ ಅಂತ ಬಿಗ್ ಡಿಫರೆನ್ಸ್ ಏನಾಗಿಲ್ಲ, just zero point zero one percent estimations ಗಿಂತ ಸ್ವಲ್ಪ ಜಾಸ್ತಿ ಬಂದಿದೆ. ಸೊ ಇದನ್ನ ನೋಡೋಣ ಯಾವ ರೀತಿ ಮಾರ್ಕೆಟ್ ತಗೊಳುತ್ತೆ ಅಂತ. ಯಾಕೆಂತಂದ್ರೆ ಮಾರ್ಕೆಟ್ ಅಲ್ಲಿ ಈಗಾಗಲೇ ನೆಗೆಟಿವ್ ಮೂಡ್ ಕಂಟಿನ್ಯೂ ಆಗಿದೆ. ಲಾಸ್ಟ್ ವೀಕ್ ಅಲ್ಲೂ ಕೂಡ ನೆಗೆಟಿವ್ ಪರ್ಫಾರ್ಮೆನ್ಸ್ ಇತ್ತು, ಇವತ್ತು ಕೂಡ negative five twenty three point. ಹಾಗೆ ಫೈವ್ ಡೇಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೈನ್ ಫೋರ್ಟಿ ಫೋರ್ ಪಾಯಿಂಟ್ಸ್ ಅಥವಾ one point three one percent negative ಇದೆ. ಸೊ ಸದ್ಯದ ಮಟ್ಟಿಗೆ ನೆಗೆಟಿವ್ ಟ್ರೆಂಡ್ ಇದೆ ನಮ್ಮ ಮಾರ್ಕೆಟ್ ಅಲ್ಲಿ ಲಾಸ್ಟ್ ವೀಕ್ ಇಂದ ಕೂಡ. ಸೊ ಇದನ್ನ ನೋಡಿದ್ರೆ ನಾಳೆ ಯಾವ ರೀತಿ ಇರುತ್ತೆ ಅನ್ನೋದು ಖಂಡಿತ ಕುತೂಹಲ ಇದೆ. ಹಾಗೆ ಡೇಟಾ ಬಂದಿರುವಂತಹ ಡೇಟಾ ಕೂಡ ಪಾಸಿಟಿವ್ ಇದೆ. ಇದನ್ನ ಹೈಲಿ ಪಾಸಿಟಿವ್ ಅಂತಾನೂ ಹೇಳಕ್ಕಾಗೋದಿಲ್ಲ ಅಥವಾ ಹೈಲಿ ನೆಗೆಟಿವ್ ಅಂತಾನೂ ಹೇಳಕ್ಕಾಗೋದಿಲ್ಲ, ಫ್ಲಾಟ್ ಆಗಿದೆ. ಸೊ ಇದನ್ನ ನೋಡಿದ್ರೆ ಮಾರ್ಕೆಟ್ ಕನ್ಫ್ಯೂಸ್ ಆಗ್ಬೇಕು, ಆ ರೀತಿ ಡೇಟಾ ಇದೆ. ಇನ್ ಕೇಸ್ ಎಸ್ಟಿಮೇಷನ್ಸ್ ಗಿಂತ ಕಡಿಮೆ ಬಂದಿದ್ರೆ ಆಗ ಅಬ್ವಿಯಸ್ಲಿ ಹೇಳ್ಬೋದಿತ್ತು, ಇಲ್ಲ ಇದು ಪಾಸಿಟಿವ್ ಇದೆ, ಮೇ ಬಿ ಮಾರ್ಕೆಟ್ ಪಾಸಿಟಿವ್ ತಿರುಗಬಹುದು ಅಂತ. ಇನ್ ಕೇಸ್ ಎಸ್ಟಿಮೇಷನ್ಸ್ ಗಿಂತ ತುಂಬಾ ಜಾಸ್ತಿ ಬಂದಿದ್ರೆ ಆಗ ಹೇಳ್ಬೋದಿತ್ತು ನೆಗೆಟಿವ್ ಇಂಪ್ಯಾಕ್ಟ್ ಕಂಟಿನ್ಯೂ ಆಗ್ಬೋದು ಅಂತ. ಆದ್ರೆ ಇಲ್ಲಿ ಆ ರೀತಿ ಏನಿಲ್ಲ, ಬಿಗ್ ಡಿಫರೆನ್ಸ್ ಆಗೇ ಇಲ್ಲ, ಆಲ್ಮೋಸ್ಟ್ ಫ್ಲಾಟ್ ಇದೆ. ಸೊ ಈ ಫ್ಲಾಟ್ ಲೈನ್ ನೋಡಿದ್ಮೇಲೆ ಮಾರ್ಕೆಟ್ ಸ್ವಲ್ಪ ಕನ್ಫ್ಯೂಸ್ ಆಗುವಂತ ನಂಬರ್ಸ್ ಇದೆ. ಹಾಗಂತ ಮಾರ್ಕೆಟ್ ಏನ್ ಕನ್ಫ್ಯೂಸ್ ಆಗೋದಿಲ್ಲ, ಬಟ್ ಪ್ರಾಫಿಟ್ ಬುಕಿಂಗ್ ಮಾಡುವಂತವ್ರಿಗೆ ಒಂದು ರೀಸನ್ ಬೇಕಾಗುತ್ತೆ ಕೆಲವು ಸಲ. ಸೊ ಅವರೇ ಈಗ ಕನ್ಫ್ಯೂಷನ್ ಅಲ್ಲಿ ಕೂತಂಗಾಗುತ್ತೆ. ಸೊ ಇಲ್ಲಿ ಜಾಸ್ತಿನೂ ಇಲ್ಲ ಅಥವಾ ಕಡಿಮೆನೂ ಇಲ್ಲ ಅಂದಾಗ ಏನ್ ಮಾಡೋದು, double mind set, dual mind set ಅಲ್ಲಿ ಕೂರೋ ಹಾಗಾಗುತ್ತೆ. ಸೊ ಆ ಒಂದು ಕನ್ಫ್ಯೂಷನ್ ಎಸ್ಪೆಷಲಿ ಶಾರ್ಟ್ ಟರ್ಮ್ ಅಲ್ಲಿ ಪ್ರಾಫಿಟ್ ಬುಕ್ ಮಾಡ್ಲಿಕ್ಕೆ ಕಾಯ್ತಾ ಇದ್ದಂತವ್ರಿಗೆ ಈ ಡೇಟಾ ನೋಡಿದ್ಮೇಲೆ ಅನ್ಸುತ್ತೆ. ಸೊ ಹಾಗೆ ನಾವು ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನ ಒಂದ್ಸಲ ನೋಡಿದ್ರೆ ಇಲ್ಲೂ ಕೂಡ ಇವತ್ತು ಒನ್ ಸಿಕ್ಸ್ಟಿ ಸಿಕ್ಸ್ ಪಾಯಿಂಟ್ಸ್, ಹಾಗೆ ಫೈವ್ ಡೇಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ zero point eight one percent down fall ಇದೆ. ಸೊ ನೋಡೋಣ ನಾಳೆ ಯಾವ ರೀತಿ ಪರ್ಫಾರ್ಮ್ ಮಾಡುತ್ತೆ ಅಂತ. ಸೊ ಫ್ಲಾಟ್ ಇರೋದ್ರಿಂದ ಫ್ಲಾಟ್ ಕೂಡ ಇರ್ಬೋದು, ಬಟ್ ಯೂಶಲಿ ನಿಮ್ಗೆ ಗೊತ್ತಿದೆ ಕೆಲವು ಸಲ ಒಂದು ಸಣ್ಣ ನ್ಯೂಸ್ ಅನ್ನ ತಗೊಂಡು ದೊಡ್ಡ ಮಟ್ಟದಲ್ಲಿ ಪ್ರಾಫಿಟ್ ಬುಕಿಂಗ್ ಮಾಡ್ತಾರೆ ಜನ. ಸೊ ಹಾಗಾಗಿ ಆ ಕುತೂಹಲ ಕೂಡ ಇದೆ. ಹಾಗೆ ಇವತ್ತು India's I I P ಡೇಟಾ ಕೂಡ ರಿಲೀಸ್ ಆಗೋದಿತ್ತು. ಸೊ ಇಲ್ಲೂ ಕೂಡ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಇದು ಡಿಸೆಂಬರ್ ನ ಡೇಟಾ ರಿಲೀಸ್ ಆಗಿರೋದು ಈಗ. ಸೊ ಒಳ್ಳೆ ಇಂಪ್ರೂವ್ಮೆಂಟ್ ಕಂಡು ಬಂದಿದೆ. ನಾವು ಇನ್ವೆಸ್ಟಿಂಗ್ ಡಾಟ್ ಕಾಮ್ ಅಲ್ಲಿ ನೋಡಿದ್ರೆ ನೋಡಬಹುದು, ಫೋರ್ಕಾಸ್ಟ್ ಇತ್ತು ಟೂ ಪಾಯಿಂಟ್ ಫೋರ್ ಪರ್ಸೆಂಟ್ ಬರ್ಬೋದು ಅಂತ, ಆದ್ರೆ ತ್ರೀ ಪಾಯಿಂಟ್ ಏಟ್ ಪರ್ಸೆಂಟ್ ಬಂದಿದೆ actual performance industrial production data. So ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ. ಸೊ ಇಲ್ಲೂ ಕೂಡ ನೋಡಬಹುದು, ಟೂ ಪಾಯಿಂಟ್ ಫೋರ್ ಎಸ್ಟಿಮೇಷನ್ಸ್ ಇತ್ತು, ಬಟ್ ಬಂದಿದ್ದು ತ್ರೀ ಪಾಯಿಂಟ್ ಏಟ್. ಸೊ ಇಲ್ಲಂತೂ ಖಂಡಿತ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. ಬಟ್ ಇದು ಕೀ ರೋಲ್ ಅನ್ನ ಪ್ಲೇ ಮಾಡುವಂತದ್ದು ಕಡಿಮೆ. ಇನ್ಫ್ಲೇಷನ್ ಡೇಟಾ ತುಂಬಾ ದೊಡ್ಡ ಮಟ್ಟದ ರೋಲ್ ಪ್ಲೇ ಮಾಡುತ್ತೆ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಮೇಲೆ. ಬಟ್ ಇದು ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗಿರುವಂತಹ ಡೇಟಾ. ನೋಡೋಣ, ಹೋಪ್ ಇಟ್ಕೊಳ್ಳೋಣ ಯಾವ ರೀತಿ ನಾಳೆ ಮಾರ್ಕೆಟ್ ರಿಯಾಕ್ಟ್ ಮಾಡುತ್ತೆ ಅಂತ. ಸೊ ಇಲ್ಲಂತೂ ಪಾಸಿಟಿವ್ ನಂಬರ್ಸ್ ಇದೆ, ಸೊ ಅದರಲ್ಲಿ ಡೌಟ್ ಇಲ್ಲ. ಹಾಗೆ ನಾವು ಇವತ್ತಿನ F I S D I S activities ನೋಡೋದಾದ್ರೆ, ಡಿ ಐ ಎಸ್ ನೋಡಬಹುದು, ಹನ್ನೊಂದು ಸಾವಿರದ ನೂರ ಎಂಬತ್ಮೂರು ಕೋಟಿ ಬೈ ಮಾಡಿದ್ದಾರೆ ಇವತ್ತು. ಹಾಗೆ ಸೆಲ್ ಒಂಬತ್ತು ಸಾವಿರದ ನಾನೂರ ಎಪ್ಪತ್ತೆರಡು ಕೋಟಿ ಮಾಡಿದ್ದಾರೆ. ಓವರ್ ಆಲ್ ಸಾವಿರದ ಏಳ್ನೂರ ಹನ್ನೊಂದು ಕೋಟಿ ನೆಟ್ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಹಾಗೆ ಎಫ್ ಐ ಎಸ್ ಕೂಡ ಒಂಬತ್ತು ಸಾವಿರದ ನೂರ ಐವತ್ತಾರು ಕೋಟಿ ಬೈ ಮಾಡಿದ್ದಾರೆ. ಹಾಗೆ ಒಂಬತ್ತು ಸಾವಿರದ ಮೂವತ್ತು ಕೋಟಿ ಸೆಲ್ ಮಾಡಿದ್ದಾರೆ. ನೆಟ್ ನೂರ ಇಪ್ಪತ್ತಾರು ಕೋಟಿ ಬೈ ಮಾಡಿದ್ದಾರೆ. ಸೊ ಇವರ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ಮೇಲೆ ಇವತ್ತು ಸೆಲ್ ಮಾಡಿದ್ಯಾರು ಅನ್ನೋ ಕ್ವಶನ್ ಮಾರ್ಕ್ ಬರ್ತಾ ಇದೆ. ಯಾಕಂದ್ರೆ ಇವ್ರೇನ್ ಇವತ್ತು ದೊಡ್ಡ ಮಟ್ಟದಲ್ಲಿ ಸೆಲ್ ಮಾಡಿಲ್ಲ. ಸ್ಟಿಲ್ ಮಾರ್ಕೆಟ್ ಅಲ್ಲಿ ಎಸ್ಪೆಷಲಿ ಹಲವಾರು ಸ್ಟಾಕ್ ಗಳಲ್ಲಿ ಬ್ಲಡ್ ಬಾತ್ ಕಂಡು ಬಂದಿದೆ. ಇದನ್ನ ನೋಡಿದ್ರೆ ಮೇ ಬಿ ರಿಟೇಲರ್ಸ್ ಭಯ ಬಿದ್ದು ಸೆಲ್ ಮಾಡಿದ್ದಾರೆ ಅನ್ನೋ ಅನ್ನೋ ರೀತಿಯ ನಂಬರ್ಸ್ ಕಾಣ್ತಿದೆ ಇಲ್ಲಿ ನೋಡಿದ್ರೆ. ಯಾಕಂದ್ರೆ ಇನ್ಸ್ಟಿಟ್ಯೂಷನ್ಸ್ ಅಂತೂ ದೊಡ್ಡ ಮಟ್ಟದಲ್ಲಿ ಸೆಲ್ ಮಾಡೇ ಇಲ್ಲ. ಅವ್ರು ಆಕ್ಚುಲಿ ನೆಟ್ ಬೈಯರ್ಸ್ ಆಗಿದ್ದಾರೆ ಇವತ್ತು. ಸ್ಟಿಲ್ ಮಾರ್ಕೆಟ್ ಅಲ್ಲಿ ಇಂಡೆಕ್ಸ್ ಅಲ್ಲಿ ಫೈವ್ ಹಂಡ್ರೆಡ್ ಪಾಯಿಂಟ್ಸ್, ಹಾಗೆ ಇನ್ನು ಇಂಡಿವಿಜುವಲ್ ಸ್ಟಾಕ್ ಗಳಲ್ಲಂತೂ ಐದು, ಹತ್ತು, ಹದಿನೈದು, ಇಪ್ಪತ್ತು ಪರ್ಸೆಂಟ್ ಡೌನ್ ಫಾಲ್ ಕಂಡು ಬಂದಿದೆ. ಸ್ವಲ್ಪ ರಿಟೇಲರ್ಸ್ ಪಾನಿಕ್ ಆಗಿದ್ದಾರೆ ಅನ್ನೋ ರೀತಿಯ ಸಿಚುಯೇಷನ್ ಕಾಣ್ತಾ ಇದೆ ನಂಬರ್ಸ್ ಅನ್ನ ನೋಡಿದ್ರೆ. ಸೊ ನೋಡೋಣ ನಾಳೆ ಯಾವ ರೀತಿ ರಿಯಾಕ್ಟ್ ಮಾಡ್ತಾರೆ ಎಸ್ಪೆಷಲಿ ರಿಟೇಲರ್ಸ್ ಅಂತ ನೋಡ್ಬೇಕಾಗಿದೆ ಈಗ. ಎಷ್ಟು ದಿನ ನಾವು F I S D S ನೋಡ್ತಾ ಇದ್ವಿ, ಇವತ್ತಿನ ಈ ರೀತಿಯ ನಂಬರ್ಸ್ ಅನ್ನ ನೋಡಿದ್ಮೇಲೆ ರಿಟೇಲರ್ಸ್ ಏನ್ ಮಾಡ್ತಾರೆ ಅನ್ನೋ ಕುತೂಹಲ ಅಂತ ಆಗ್ತಿದೆ. ಸೊ ನೋಡೋಣ, ಬಂದಿರೋ ಡೇಟಾ ಅಂತೂ ಈ ಕಡೆ ಸಿಹಿನೂ ಇಲ್ಲ, ಆ ಕಡೆ ಕಹಿನೂ ಇಲ್ಲ, ಆ ರೀತಿ ಇದೆ. ಬಟ್ ನೋಡೋಣ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ನಾಳೆ ಅಂತ. ಸರಿ ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.